ಹಲವು ವರ್ಷಗಳಿಂದ CHIKKAMATTUR ಗ್ರಾಮದ ಎಸ್ ಸಿ ಮತ್ತು ಎಸ್ ಟಿ ಬಡಾವಣೆಯ ಅಂಗನವಾಡಿ ಆಗಿಲ್ಲದ ಕಾರಣದಿಂದ ಬಾಡಿಗೆ ಕಟ್ಟಡಗಳಲ್ಲಿ ಸಣ್ಣ ಮಕ್ಕಳು ವಾಸವಾಗಿದ್ದರು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ವಿಶೇಷ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಹಾವೇರಿ ಜಿಲ್ಲಾ ಹಿರೇಕೆರೂರು ತಾಲೂಕು CHIKKAMATTUR ಗ್ರಾಮದ ಅಂಗನವಾಡಿ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶ್ರೀ ಸನ್ಮಾನ್ಯ ಶ್ರೀ ಯು ಬಿ ಬಣಕಾರ್ ಶಾಸಕರು ಗುದ್ಲಿ ಪೂಜೆ ಮಾಡುವ ಮುಖಾಂತರ ಈ ಒಂದು ಶುಭ ಕಾರ್ಯವನ್ನು ಮಾಡಿ ನೆರವೇರಿಸಿಕೊಟ್ಟರು.
ಬಾ ಹಿಂದೆ. ಏ ಬರ್ರಿ ಕೊಟ್ಟರು. ಬರ್ರಿ, ಹಿಂಗೆ ಬರ್ರಿ, ಹಿಂಗೆ ಬರ್ರಿ, ಹಿಂಗೆ ಒಳಗೆ ಬರ್ರಿ.
ಇದು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಹಾವೇರಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ, ಹಾವೇರಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಹಿರೇಕೆರೂರು ಇವರು. ಹಾಗೂ ಈ ಅಂಗನವಾಡಿಯಲ್ಲಿ ಇಪ್ಪತ್ತೊಂಬತ್ತು ಮಕ್ಕಳು ಇದ್ದು,
ಏ ತಗೊಂಬರ್ರಿ. ಏಯ್ ಏ ರಂಗುಡ, ಏಯ್ ನಿಲ್ಲಪ್ಪ, ತಡಿ, ತಿಂಡಿ ಐತಿ ಇಲ್ಲಿ. ಕರೆಗೂಡ ಶಕ್ತಿ ಇಲ್ದಂಗೆ ಆಗೈತೆ ನೋಡ್ರಿ. ರೊಕ್ಕ ರೊಕ್ಕ ಎಣ್ಸಿ ಎಣ್ಸಿ. ಅಗಲಾಗ್ರಿ ಅಗಲಾಗ್ರಿ. ಏ ಹುಡ್ರಿ, ಎಲ್ಲಿ ಹೋದ ಹೋಗ್ಬರ್ರಿ. ಹಿಂದೆ ಹಿಂದೆ ಅದ ನೋಡು, ಹುಡ್ರು ಕರ್ಕಾರ ಮುಂದಕ್ಕೆ ಮುಂದಕ್ಕೆ ಕರ್ಕಾರ ಹುಡ್ರನ್ನ.
ಜಗದೀಶ್ ಬಣಕಾರ್, ನೀಲಪ್ಪ ಮಲ್ಲಪ್ಪ ಹರಿಜನ, ಮೊಹಮ್ಮದ್ ಹಯಾತ್, ಮದಾರ್ ಸಾಬ್ ಹಲಗೇರಿ, ಬರ್ಮಣ್ಣ ಕರ್ನಳ್ಳಿ, ಸುರೇಶ್ ಹರಿಜನ, ಜಿನ್ನಾ ಸಾಬ್, ಹಜರತ್ ಸಾಬ್, ಬೊಮ್ಮಣ್ಣ ಗುಡದಳ್ಳಿ ಹಾಗೂ ಅನೇಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಚಿದಂಬರ್ ಕಂಬಾರ್ ಹಾಗೂ.